Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶಾಸಕರು, ಆತ್ಮೀಯ ಮಿತ್ರರು ಆದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರೇ, ನಮ್ಮ ಮುಖಂಡರು ಭಾಳ ಜನ ಇದ್ದಾರೆ. ಸಮಯದ ಒಂದು ಅಭಾವದಿಂದ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ದಯವಿಟ್ಟು ಆಮೇಲೆ ಮಾತಾಡ್ಕೊಳ್ಳಿ. ಮಲ್ಲಿ ಮಾತಾಡ್ಕೊಂಡೆ ಎಲ್ಲ ಪಂಚಾಯತಿಗೆ ಒಂದು 4 ಜನ ಮುಖಂಡರನ್ನು ಕರೆದು ಏನು ಇವತ್ತು ನಮ್ಮ ಶಾಸಕರು ಸ್ವಂತ ದುಡ್ಡಿಂದ, ಶಾಸಕರ ನಿಧಿ ಅಲ್ಲ ಅದು, ಅವರ ಸ್ವಂತ ದುಡ್ಡಿಂದ ತಾಲೂಕಿನಾದ್ಯಂತ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬರಲು ಬಸ್ಸುಗಳನ್ನು ಈಗಾಗಲೇ ನಿಗದಿ ಮಾಡಿ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಏರಿಯಾನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ತಾವೆಲ್ಲ ಮುಖಂಡರು ಅಲ್ಲಿ ಹಾಜರಿದ್ದು ಅವ್ರನ್ನೆಲ್ಲ ಬೀಳ್ಕೊಡುಗೆ ಮಾಡಿ ಮತ್ತೆ ಅವರು ಕ್ಷೇಮವಾಗಿ ಹಿಂತಿರುಗೋವರೆಗೂ ಅದರ ಬಗ್ಗೆ ಗಮನ ಇಟ್ಕೊಂಡು ತಾವೆಲ್ಲ ಕೂಡ ನಮ್ಮ ಜನಗಳಿಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅನ್ನೋದನ್ನು ತಿಳಿಸೋದಕ್ಕೋಸ್ಕರ ಇವತ್ತು ನಮ್ಮ ಶಾಸಕರು ಈ ಒಂದು ಸಭೆನ ಕರೀರಿ ಅಂತೇಳಿ ಈಗಾಗಲೇ ತಾವೆಲ್ಲ ಬಂದಿದ್ದೀರಿ. ಬಂಧುಗಳೇ, ಈಗಾಗಲೇ ನಮ್ಮ ಸ್ವಾಮೇಗೌಡರು ಹೇಳಿದ್ರು, ಸುಮಾರು 7 ವರ್ಷಗಳಿಂದ ಕೂಡ ಸತತವಾಗಿ ಈ ಓಂ ಶಕ್ತಿ ಒಂದೇ ಅಲ್ಲ, ಮತ್ತೆ ಇನ್ನೂ ಕೆಲವಾರು ಕಡೆಗೂ ಕೂಡ ನಮ್ಮ ಶಾಸಕರು ಅನುಕೂಲ ಮಾಡಿಕೊಟ್ಟು ಹೋಗಿ ಬರೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರ ಪರಿಣಾಮನೇ ನಮ್ಮ ಶಾಸಕರನ್ನು ಕೂಡ 1.5 ವರ್ಷದ ಹಿಂದೆ ತಾವೆಲ್ಲ ಕೂಡ ದೊಡ್ಡ ಮನಸ್ಸು ಮಾಡಿ ಗೆಲ್ಲಿಸಿದ್ದೀರಿ, ಅದಕ್ಕೆ ಆಭಾರಿಯಾಗಿದ್ದೀರಿ. ಒಂದನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಚುನಾವಣೆಗೆ ಮೊದಲು ನಮ್ಮ ಶಾಸಕರು ಬಸ್ಸುಗಳನ್ನ ಹಾಕಿದ್ರು, ಅವ್ರ ಜೊತೆಗಿನ್ನ ಅನೇಕ ಜನ ಕೂಡ ಬಸ್ಸುಗಳನ್ನ ಹಾಕಿದ್ರು.
ಅಂದರೆ ಈಗೆಲ್ಲೋದ್ರು ಅವರೆಲ್ಲ ಪಾಪ. ಅಂದರೆ ಚುನಾವಣೆಗೋಸ್ಕರ ಬಂದರು, ಚುನಾವಣೆ ಆದಮೇಲೆ ವಾಪಸ್ ಹೊರಟೋದ್ರು. ಆದರೆ ನಮ್ಮ ಶಾಸಕರು ಒಂದು ಮಾತು ಕೊಟ್ಟಿದ್ರು, ನಾನು ಪ್ರತಿ ವರ್ಷ ಕೂಡ ಬಸ್ಸುಗಳನ್ನು ಹಾಕ್ತೀವಿ ಓಂ ಶಕ್ತಿ ಇದಕ್ಕೆ ಹೋಗಿ ಬರೋದಕ್ಕೆ ಅಂತೇಳಿ. ಅದೇ ಪ್ರಕಾರವಾಗಿ ಈಗ ಎರಡನೇ ವರ್ಷ ಕೂಡ ಬಸ್ಸುಗಳನ್ನು ಅರೇಂಜ್ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು, ಸುಮಾರು 700 ಬಸ್ಸುಕ್ಕಿಂತ ಜಾಸ್ತಿ ಬಸ್ಸುಗಳನ್ನು ಅವರು ಅರೇಂಜ್ ಮಾಡ್ತಾ ಇದ್ದಾರೆ. ಅರೇಂಜ್ ಮಾಡುವಾಗ ಅದನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಏನೋ ಒಂದು ಗಾದೆ ಹೇಳ್ತಾರೆ, ಒಂದು ಸೀರೆ ಕೊಟ್ಟರೆ ಅಯ್ಯೋ ಪಾಪ ಅಂತ ಸೀರೆ ಕೊಟ್ಟರೆ, ಎಲ್ಲ ಮದುವೆಗೋ ಇದಕ್ಕೋ ಬಂದಾಗ ಮನೆ ಹಿಂದ್ಗಡೆ ಹೋದ್ರಂತೆ ಎನ್ಮೂರ್ಲುಂದಿನ ಲೆಕ್ಕೆ ಶೆಕಿ. ಅದು ಮಾಡಬಾರ್ದು. ಅವ್ರು ಬಸ್ಸುಗಳನ್ನ ಕೊಟ್ಟಿರ್ತಾ ಇದ್ದಾರೆ, ದುರುಪಯೋಗ ಮಾಡ್ಕೋಬಾರ್ದು. ನನಗೆ 2 ಬೇಕು, ನನಗೆ 3 ಬೇಕು, ನನಗೆ 4 ಬೇಕು, ನನಗೆ 5 ಬೇಕು, ಇವೆಲ್ಲ ನಾವು ಬರೋರ್ನ ಕರ್ಕೊಂಡು ಹೋಗ್ಬೇಕು. ಬರದೇ ಇರೋರ್ನು ಕೂಡ ಆಂಧ್ರದಿಂದ ಕೂಡ ಕರ್ಸ್ಕೊಂಬಂದು ಕರ್ಕೊಂಡೋಗಿರೋ ನಿದರ್ಶನ ಇದೆ. ಶ್ರೀನಿವಾಸಪುರದವ್ರನ್ನ ಕರ್ಸ್ಕೋತಾರೆ, KOLAR ದವ್ರನ್ನ ಕರ್ಸ್ಕೋತಾರೆ, ಎಲ್ಲ ಕಡೆ ಕರ್ಸ್ಕೊಂಡು ಹೋಗುವಂಥ ಇದನ್ನು ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಬಿಡಿ. ನಮ್ಮ ತಾಲೂಕಿನವರ ಒಳಿತಿಗೋಸ್ಕರ ನಮ್ಮ ಶಾಸಕರು ಈ ಬಸ್ಸುಗಳನ್ನು ಹಾಕ್ತಾ ಇರ್ತಕ್ಕಂಥದ್ದು. ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಜನನ ಫಸ್ಟ್ ಕರ್ಕೊಂಡೋಗಿ, ಮತ್ತೆ ಬಸ್ಸುಗಳು ಖಾಲಿ ಹೋಗ್ತವೆ ಕೆಲವೆಲ್ಲ, 4 4 ಬಸ್ಸು 5 5 ಬಸ್ಸು ಅಂದ್ಬಿಡ್ತಾರೆ. ಆಮೇಲೆ ನೋಡಿದ್ರೆ ಬರೀ 20 ಜನ 15 ಜನ ಹಿಂಗೆ ಹೋಗ್ತಾ ಇರ್ತಾರೆ. ಇದು ಅವ್ರಿಗೂ ನಷ್ಟ, ನಮಗೂ ಕೂಡ ಅದನ್ನ ನೋಡಿದಾಗ ದುಃಖ ಆಗ್ತದೆ. ಇದನ್ನು ದಯವಿಟ್ಟು ತಾವು ಇದು ಮಾಡಬೇಕು. ಆದಷ್ಟು ಕೂಡ ಅವರು ಬೇಕಾದಷ್ಟು ಎಲ್ಲಿ ಬೇಕೋ ಎಲ್ಲ ಮಾಡಿದ್ದಾರೆ. ಇದನ್ನು ಸದುಪಯೋಗ ಮಾಡ್ಕೊಳ್ಬೇಕಾದಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ಕೂಡ. ಆಮೇಲೆ ಎಲ್ಲನೂ ಒಂದೇ ದಿವಸ ಕೊಟ್ರೂ ಅದನ್ನು ಅಕಾಮಿಡೇಟ್ ಮಾಡೋದಕ್ಕೆ ಕಷ್ಟ ಆಗ್ತದೆ. ಇದನ್ನು ಯೋಚನೆ ಮಾಡ್ಕೋಬೇಕು. ಯಾಕೆ ಅಂತಂದರೆ ಒಂದೇ ಸಾರಿ ನೀವು 100 ಬಸ್ ಕೊಡಿ ಅಂತ ಡಿಪೋನ ಕೇಳಿದಾಗ ಅವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಆಲ್ಟರ್ನೇಟಿವ್ ಡೇಸ್ ಮಾಡ್ಕೋಬೇಕಾಗ್ತದೆ.
ಆಲ್ಟರ್ನೇಟಿವ್ ಡೇಸ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ಹೋಗುವಂಥ ಒಂದು ದಿನ ಮಾಡ್ಕೋಬೇಕಾಗ್ತದೆ ಮತ್ತು ಕ್ಷೇಮವಾಗಿ ಹೋಗಿ ಬರಬೇಕಾಗ್ತದೆ. ನನಗೆ ಬಂದ ಮಾಹಿತಿ ಪ್ರಕಾರ ಭಾಳ ರಶ್ ಇದೆಯಂತೆ. ಆಮೇಲೆ ಕರ್ನಾಟಕದ್ದೇ ಒಂದು ಸಪ್ರೇಟ್ ಮಾಡಿದಾರಂತೆ. ಅಲ್ಲಿಂದ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂತೆ. ಯಾರಾದರೂ ತಪ್ಪು ಹೋಗ್ಬಿಟ್ರೆ ಅವೆಲ್ಲ ಕಷ್ಟ, ಮಕ್ಕಳು ಗಿಕ್ಳು ಎಲ್ಲಾನು. ಇದನ್ನು ಯಾರು ಜವಾಬ್ದಾರಿ ತಗೊಂಡಿರ್ತಾರೋ ಅವರು ಭಾಳ ಮುತುವರ್ಜಿಯಿಂದ ಕರ್ಕೊಂಡೋಗಿ ಕರ್ಕೊಂಬರ್ಬೇಕಾಗ್ತದೆ. ಯಾಕೆಂದರೆ ಈಗಾಗಲೇ ನೋಡಿದ್ವಿ, ನಮ್ಮ ಮುರುಡೇಶ್ವರದಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಸತ್ತಿರೋದನ್ನು ನಮ್ಮ ಕಣ್ಣು ಮುಂದೆನೇ ಇದೆ. ನಮ್ಮ ಶಾಸಕರು ಮುರುಡೇಶ್ವರಕ್ಕೆ ಹೋಗಿ ಅಲ್ಲೆಲ್ಲ ಕೂಡ ಮಾಡಿ ಮತ್ತು ಸರ್ಕಾರದಿಂದ ಒತ್ತಡ ತಂದು 5 ಲಕ್ಷನ ಬಿಡುಗಡೆ ಮಾಡಿಸಿದ್ದಾರೆ. ಬಟ್ 5 ಲಕ್ಷಕ್ಕೆ ಪ್ರಾಣ ಬರೋದಿಲ್ಲ, ಹೋಗಿರೋಂಥ ಪ್ರಾಣ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ಯಾರು ಜವಾಬ್ದಾರಿ ತಗೊಳ್ತಿರೋ ಅವರು ಅದನ್ನು ಪೂರ್ಣವಾಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರೋ ರೀತಿಯಲ್ಲಿ ಎಲ್ಲ ಮಾಡ್ಕೋಬೇಕು. ಹಾಗೆಯೇ ಮುಂದಿನ ದಿನಗಳಲ್ಲಿ ಏನು ತಾವೆಲ್ಲ ಕೂಡ ಈ ನಮ್ಮ ಶಾಸಕರ ಒಂದು ಕೈಯನ್ನು ಬಲಪಡಿಸಬೇಕು ಮತ್ತು ನಮ್ಮ ಜಾತ್ಯತೀತ ಜನತಾದಳದ ಕೈಯನ್ನು ಬಲಪಡಿಸಬೇಕು ಅಂತ ಹೇಳ್ತಾ ಇದನ್ನು ಸದುಪಯೋಗ ಮಾಡ್ಕೊಳ್ಳಿ. ಶಾಸಕರಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಅವರಿಗಾಗಲೇ ಬೇಕಾದಷ್ಟು ಹಣ ಹೂಡಿ ಈ ಬಸ್ಸುಗಳನ್ನೆಲ್ಲ ಇದು ಮಾಡಿದ್ದಾರೆ. ಅವರಿಗೆ ಆ ಓಂ ಶಕ್ತಿ ದೇವರು ಅವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇನ್ನೂ ಅಭಿವೃದ್ಧಿ ಹೊಂದಿ ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.